ಇವತ್ತು ಒಳ ಮೀಸಲಾತಿಯಲ್ಲಿ ಇವತ್ತು ಆರು ಪರ್ಸೆಂಟ್ ಬರೀ ಪಡೆಯಲಿಕ್ಕೆ ಕಾರಣರಾದರು. ಅದೇ ರೀತಿಯಾಗಿ ನಮ್ಮ ಹೋರಾಟಗಳು ಇಲ್ಲಿಗೆ ನಿಲ್ಲಬಾರದು.
ಸಾಕು ಯಜಮಾನ್ರೆ, ಬ ಸಾಕು ಬರ್ರಿ.
ಕೆಲವೇ ದಿನಗಳಲ್ಲಿ ನಮಗೆ ಯಶಸ್ಸು ಆಗ್ತೀವಿ, ಗೆದ್ದೇ ಗೆಲ್ತೀವಿ, ನ್ಯಾಯ ಸಿಕ್ಕೇ ಸಿಗ್ತದ.
ಏ ಮಾರಪ್ಪನ
ಇವತ್ತೇನು ಇವತ್ತು ಆಯೋಜನೆ ಮಾಡಿದ್ರು, ನಾಳೆ ಸಚಿವ ಸಂಪುಟ ಇರುವುದರಿಂದ ಸಿದ್ದರಾಮಯ್ಯನವರು ನಮ್ಮ ಮೇಲೆ ಏನಾದರೂ ಕನುಕರೆ ಬಂದು, ನಮ್ಮ ಮೇಲೆ ಏನಾದರೂ ಪ್ರೀತಿ, ನಮ್ಮ ಮೇಲಿರುವ ಕಾಳಜಿ, ಅವರಲ್ಲಿರ್ತಕ್ಕಂಥ ಸಾಮಾಜಿಕ ಬದ್ಧತೆ, ಸಾಮಾಜಿಕ ನ್ಯಾಯ ಇರ್ತಕ್ಕಂಥ ಮನುಷ್ಯ, ಅಂತ ಮನುಷ್ಯ ನಾಳೆ ಎಲ್ಲ ಸಚಿವರ ಮನಸ್ಸನ್ನು ಗೆದ್ದು ಅವರ ಮನವೊಲಿಸಿ ಈ ಅಲೆಮಾರಿಗೆ ಅನ್ಯಾಯ ಆಗ್ತದೆ ಪಾಪ. ನಾಗಮೋಹನ್ ದಾಸ್ ಅವರು ಇವರಿಗೆ ಪ್ರತ್ಯೇಕವಾಗಿ ಆಯೋಗದಲ್ಲಿ ಬರೆದಿದ್ದಾರೆ. ಇವರು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ, ದತ್ತಾಂಶಗಳ ಪ್ರಕಾರ ಎ ವರ್ಗದಲ್ಲಿ ಬಂದಿದ್ದಾರೆ. ಇವರು ಅತ್ಯಂತ ಹಿಂದುಳಿದವರು, ಎಲ್ಲ ವರ್ಗಗಳಲ್ಲಿ ಹಿಂದುಳಿದಿರ್ತಕ್ಕಂಥವ್ರು, ಉದ್ಯೋಗದಲ್ಲಿ ಒಂದು ಬೆರಳೆಣಿಕೆಯಷ್ಟು ಪಡೆದ ಪಡೆಯಲಾರ್ತಕ್ಕಂಥ ಸಮುದಾಯಗಳು, ರಾಜಕೀಯದಲ್ಲಿ ಬರಲಾರ್ತಕ್ಕಂಥ ಸಮುದಾಯಗಳು, ಇವರಿಗೆ ನಾವು ನ್ಯಾಯಯುತವಾಗಿ ಸೌಲಭ್ಯ ಕೊಡೋದು ಯೋಗ್ಯ ಇದೆ ಅಂತೇಳಿ ಅವ್ರನ್ನ ಮನವೊಲಿಸಿ ನಾಳೆ ಸಚಿವ ಸಂಪುಟದಲ್ಲಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಲು ನಾವು ನಂಬಿ, ಅವರನ್ನು ವಿಶ್ವಾಸದಿಂದ ನಂಬಿ ಇಷ್ಟು ಜನ ಬಂದಿದ್ದೇವೆ. ನಾವು ಎಲ್ಲರೂ ಅವರ ಕೊಡುವಂತ ನಮಗೆ ನ್ಯಾಯವನ್ನು ಕೊಡುವಂತ ಹೇಳಿಕೆಯನ್ನು ನಾವು ಪಡೆದುಕೊಂಡೇ ನಾವು ಊರಿಗೆ ಹೋಗ್ಬೇಕು. ನಾಳೆ ಏನಾದರೂ ಸಚಿವ ಸಂಪುಟದಲ್ಲಿ ನಮ್ಮ ಪರವಾಗಿ ನೀವೇನಾದರೂ ಒಂದು ಪರ್ಸೆಂಟೇಜ್ ಮೀಸಲಾತಿ ಘೋಷಣೆ ಮಾಡದಿದ್ರೆ ನೆಕ್ಸ್ಟು ಐದನೇ ತರಗತಿ ತಾರೀಕಿಂದ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ಇವತ್ತು ಸಿದ್ದರಾಮಯ್ಯನವರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಚೀಮಾರು ಹಾಕುವಂತ ಕೆಲಸ ನಾವು ಮಾಡ್ತೀವಿ. ಸಿದ್ದರಾಮಯ್ಯನವರೇ, ನೀವು ಅರ್ಥ ಮಾಡಿಕೊಳ್ಬೇಕು. ಇವತ್ತೇನು ನೂರ ಮೂವತ್ತಾರು ಎಂ ಎಲ್ ಗಳು ಗೆದ್ದು ಇವತ್ತು ಬಂದಿದ್ರಲ್ಲ, ಅಲ್ಲಿ ನಲವತ್ತೆರಡು ಎಂ ಎಲ್ ಗಳು ಗೆದ್ದಿರಲ್ಲ, ಅದು ಅಲೆ ಅಲೆಮಾರಿಗಳು ಓಟು ಕೇವಲ ಎರಡು ನೂರು, ಮುನ್ನೂರು, ಐದು ನೂರು, ಸಾವಿರ, ಎರಡು ಸಾವಿರದ ಗೆದ್ದರಲ್ಲ, ಅವ್ರು ಯಾರಿಂದ ಗೆದ್ದಿದ್ದಲ್ಲ. ಇವತ್ತು ನಲವತ್ತೊಂಬತ್ತು ಸಮುದಾಯ ಅಲೆಮಾರಿಗಳು ಓಟ್ ಹಾಕಿದ್ರಿಂದ ಗೆದ್ದಿದ್ದಾರೆ. ಇವತ್ತು ಅಲೆಮಾರಿಗಳಿಂದ ಇವತ್ತು ಸರ್ಕಾರ ನಡೆಸ್ತಿದ್ರಿ, ನೀವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ನಾಳೆ ನಮ್ಮ ಪರವಾಗಿ ಘೋಷಣೆ ಮಾಡ್ರಿ, ನಮ್ಮ ಪರವಾಗಿ ಮೀಸಲಾತಿಯನ್ನು ಕಲ್ಪಿಸ್ರಿ ಅಂತೇಳಿ ನಾವು ಈ ಮೂಲಕ ನಾವು ಈ ವೇದಿಕೆ ಮುಖಾಂತರ ರಿಕ್ವೆಸ್ಟ್ ಮಾಡಿಕೊಳ್ತಿದ್ವಿ. ಆಗ್ರಹಿಸಂಗಿಲ್ಲ. ನಾವು ಯಾವಾಗಲೂ ಬೇಡುವ ಕೈಗಳು ನಾವು ಯಾವತ್ತೂ ಯಾವತ್ತು ದೌರ್ಜನ್ಯದಿಂದ ಕಸ್ಕೊಂಡು ಹೋಗ್ತಿರ್ತಕ್ಕಂಥ ಸಮುದಾಯಗಳು ನಮ್ದಲ್ಲ. ಅದಕ್ಕಾಗಿ ನಾಳೆ ನೀವು ನಮ್ಮ ಪರ ಘೋಷಣೆ ಮಾಡಲೇಬೇಕು. ಮಾಡದಿದ್ರೆ ಸಿದ್ದರಾಮಯ್ಯನವರ ಇಡೀ ಕಾಂಗ್ರೆಸ್ ಸರ್ಕಾರನ ಇಡೀ ರಾಜ್ಯ ತುಂಬ ಸೇವಾ ಯಾತ್ರೆ ಮಾಡ್ತೇವೆ. ಇಡೀ ರಾಜ್ಯ ತುಂಬ ಎಲ್ಲ ಮಂತ್ರಿಗಳಿಗೆ, ಶಾಸಕರುಗಳಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಗೆರವಾಗ್ತೀವಿ, ಬೀದಿ ಬೀದಿಗಳಲ್ಲಿ ಹೋರಾಟ ಮಾಡ್ತೀವಿ. ನೆಕ್ಸ್ಟ್ ಬರುವ ಚುನಾವಣೆವರೆಗೆ ಕಾಯ್ತೀವಿ. ಇವತ್ತೇನು ಎರಡು ನೂರು ಸಾವಿರ ಓಟನ್ನು ಗೆದ್ದಿರ್ತಕ್ಕಂಥ ಎಂ ಎಲ್ ಎಗಳನ್ನ ಸೋಲಿಸಿ ನೆಕ್ಸ್ಟ್ ಸರ್ಕಾರ ನಿಮ್ಮನ್ನ ಮುಖಭಂಗಗೊಳಿಸ್ತೀವಿ. ಇವತ್ತು ಅಲೆಮಾರಿಗಳಿಂದ ನಿಮ್ಗೆ ಅವಮಾನ ಆಗೋದು ಬೇಡ, ಅಲೆಮಾರಿಗಳಿಗೆ ಅನ್ಯಾಯ ಮಾಡಬೇಡ. ಅದಕ್ಕಾಗಿ ಸಿದ್ದರಾಮಯ್ಯನವರೇ, ನಾಳೆ ನಮಗೆ ಒಳ್ಳೆ ಅವಕಾಶ ಇದೆ. ಇವತ್ತೇನು ಹತ್ತೊಂಬತ್ತನೇ ತಾರೀಕು, ಕಳೆದ ತಿಂಗಳ ಹತ್ತೊಂಬತ್ತನೇ ತಾರೀಕು ತಗೊಂಡಿರ್ತಕ್ಕಂಥ ನಿರ್ಧಾರ ತಪ್ಪಿದೆ. ಅದಕ್ಕಾಗಿ ನಾಳೆ ಒಳ್ಳೆ ಅವಕಾಶ ಇದೆ, ನಮ್ಮ ಪರವಾಗಿ ಒಳ್ಳೆ ನಿರ್ಧಾರ ತೆಗೆದುಕೊಂಡು ನಮಗೆ ನ್ಯಾಯ ಕೊಡಿಸುತ್ತೆ ಈ ಮೂಲಕ ಆಗ್ರಹಿಸುತ್ತಾ, ಇವತ್ತು ಅಲೆಮಾರಿಗಳು ಯಾರು ಅಂಜಬೇಡ್ರಿ, ಯಾರು ಇವತ್ತು ಹತಾಶರ ಬಿಡ್ರಿ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರಿ. ರಾಜ್ಯದಿಂದ ಎಲ್ಲ ಜಿಲ್ಲೆಗಳಿಂದ ಎಲ್ಲ ಅಲೆಮಾರಿ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಬಲಪಡಿಸಿದ್ರಿ. ಈ ಹೋರಾಟ ನಿರಂತರವಾಗಿರಲಿ. ನಾಳೆ ಸಿಹಿ ಸುದ್ದು ತಗೊಂಡು ಹೋಗೋಣ. ಒಂದ್ ವೇಳೆ ಸಿಹಿ ಸುದ್ದು ಕೊಡದೇ ಇದ್ರೆ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ನಮ್ಮ ತಾಲೂಕುಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಗಳು ಮಾಡಿ ಸರ್ಕಾರಕ್ಕೆ ಮುಖಭಂಗಗೊಳಿಸೋಣ. ಸರ್ಕಾರ ಮುಂದಿನ ದಿನಗಳಲ್ಲಿ ಎಲ್ಲಿ ಬೇಕಲ್ಲಿ ಗೆರವು ಹಾಕೋಣ. ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಈ ಒಗ್ಗಟ್ಟನ್ನು ಯಾವುದೇ ರೀತಿಯಲ್ಲಿ ನೀವು ಒಗ್ಗಟ್ಟನ್ನು ಒಡಿಬೇಡ್ರಿ, ಯಾವತ್ತು ಒಗ್ಗಟ್ಟಾಗಿರಿ. ಇಲ್ಲಿ ಇವತ್ತು ಫ್ರೀಡಂ ಪಾರ್ಕ್ ಇಪ್ಪತ್ತ್ ಮೂರು ದಿನ ಆಯ್ತು ಇವತ್ತು ಈ ಹೋರಾಟ. ಈ ಹೋರಾಟ ನಿಲ್ಲಂಗಿಲ್ಲ. ಸುಮಾರು ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಹಲವಾರು ಸ್ವಾಮೀಜಿಗಳು, ಸುಮಾರು ಒಂದೊಂದು ಸ್ವಾ ಒಂದು ಸಮುದಾಯದಿಂದ ಒಬ್ಬೊಬ್ಬ ಸ್ವಾಮೀಜಿ, ಹತ್ತಾರು ಸ್ವಾಮೀಜಿಗಳು ನಿರಂತರವಾಗಿ ಆ ಹೋರಾಟ ಧರಣಿ ಕಂಟಿನ್ಯೂ ಆಗಿ ನಡೀತದೆ. ಇವತ್ತು ಈ ಫ್ರೀಡಂ ಪಾರ್ಕಲ್ಲಿ ಹೋರಾಟ ನಿಲ್ಲಂಗಿಲ್ಲ. ಅದೇ ರೀತಿಯಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಹೋರಾಟ ನಿಲ್ಲಿಸಂಗಿಲ್ಲ. ಅದಕ್ಕಾಗಿ ಮುಂದಿನ ಅನಾಹುತಗೆ ಈಡು ಮಾಡಿಕೊಡಬೇಡಿ. ಮುಂದಿನ ನೀವು ಮತ್ತೊಂದ್ಸಲ ಸರ್ಕಾರ ಈ ರಾಜ್ಯದಲ್ಲಿ ಬರಬೇಕಾದ್ರೆ ನೀವು ಅಲೆಮಾರಿಗೆ ನ್ಯಾಯ ಕೊಡಿಸಬೇಕು. ಇವತ್ತೇನೋ ಗ್ಯಾರಂಟಿ ಕೊಟ್ಟಿವಿ ಮಹಿಳೆಯರಿಗೆ, ನಾವು ಗ್ಯಾರಂಟಿ ಕೊಟ್ಟಿವಿ, ನಮ್ಮ ಓಟ್ಗಳು ಫಿಕ್ಸ್ ಅಂತ ತಿಳ್ಕೊಂಡ್ರಿ. ಇವತ್ತು ಅಲೆಮಾರಿಗಳು ಕೂಡ ಬಹಳ ಮುಖ್ಯ. ಕೇವಲ ಒಂದು ಓಟು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಓಟಿನ ಪವರು ನಿನಗೆ ಗೊತ್ತಿದೆ. ಕೇವಲ ಒಂದು ಓಟಿಂದ ಸೋತಾಗ ಅನುಭವ ಏನಂತ ನಿನ್ಗೆ ಗೊತ್ತಾಗ್ತದ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ನೀವು ಮತ್ತೊಂದ್ಸಲ ಅಧಿಕಾರ ಬರಬೇಕಾದ್ರೆ ನಾಳೆ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಒಳ್ಳೆಯ ಮೆಸೇಜನ್ನು ಕೊಡಬೇಕು ಅಲೆಮಾರಿಗಳಿಗೆ. ಇಷ್ಟು ದಿನ ಇಪ್ಪತ್ತ್ ಮೂರು ದಿನಗಳ ಕಾಲ ನಮ್ಮನ್ನು ಗೋಳಾಡಿಸಿದ್ ಸಾಕು, ನಮ್ಮನ್ನು ಹತ್ತದ್ದು ಸಾಕು, ನಾವು ಗೋಳಾಡಿದ್ದು ಸಾಕು. ಇವತ್ತು ನಮ್ಮನ್ನು ನೋಡಿದ್ವಿ. ಇವತ್ತು ಇಪ್ಪತ್ತ್ ಮೂ ಇಪ್ಪತ್ತ್ ಮೂರನೇ ದಿನ ಹೋರಾಟದಲ್ಲಿ ಶಕ್ತಿ ಪ್ರದರ್ಶನ ನೋಡಿದ್ರಿ. ಇಂಥ ಶಕ್ತಿ ಪ್ರದರ್ಶನ ಜಿಲ್ಲೆ ಜಿಲ್ಲೆಗಳಲ್ಲಿ ಮುಂದೆ ಹೋಗ್ತದ ಅಂತ ಅವನವು ಮಾಡಿಕೊಡಬಾರ್ದು. ನಾಳೆ ಸಚಿವ ಸಂಪುಟದಲ್ಲಿ ನಮಗೆ ಒಳ್ಳೆ ಮೆಸೇಜ್ ಅನ್ನು ಕೊಡ್ಬೇಕು. ಒಂದು ನಾವು ಏನ್ ಹೇಳಕತ್ತಂದ್ರೆ, ಬೇರೆ ಬೇರೆ ಆಲ್ಟರ್ನೇಟ್ ಕೊಟ್ರೆ ನಾವು ಒಪ್ಪಂಗಿಲ್ಲ. ನೀ ಏನೋ ಆಲ್ಟರ್ನೇಟ್ ಕೊಡ್ಬೇಕಂತೇಳಿ ಡಿಸೈಡ್ ಮಾಡಿದ್ದೆ, ನಿಮ್ಗೆ ಗೊತ್ತಾಗಿದೆ. ಇವತ್ತು ನಾಳೆ ಆಯೋಗ ಮಾಡ್ತೀನಿ, ನಿಮ್ಗೆ ಹೆಚ್ಚುವರಿ ಒಂದು ಪರ್ಸೆಂಟ್ ಕೊಡ್ತೀನಿ, ನಿಮಗೆ ಪ್ಯಾಕೇಜ್ ಖರ್ಚು ಪ್ಯಾಕೇಜ್ ಕೊಡ್ತೀನಿ, ನಿಗಮ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಅವೆಲ್ಲ ನಮ್ಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿದ್ದು ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ಅಲೆಮಾರಿ ಜನರು ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾದ್ರೆ ಯಾವ ರೀತಿ ಅಭಿವೃದ್ಧಿ ಆಗ್ತದೆ ಅಂದ್ರೆ, ಇಪ್ಪತ್ತು ವರ್ಷಗಳಲ್ಲಿ ನಲವತ್ತೊಂಬತ್ತು ಸಮುದಾಯದ ಅಲೆಮಾರಿ ಸಮುದಾಯದರು ಸುಮಾರು ಹತ್ತು ಹದಿನೈದು I A S officer, I P S officer, D S ಪಿಗಳು ಈ ಥರ ಎ ವರ್ಗದಲ್ಲಿ ಉನ್ನತ ಉದ್ಯೋಗನ ಪಡ್ಕೊಳ್ತಾರೆ. ಅದೇ ರೀತಿಯಲ್ಲಿ ಇಪ್ಪತ್ತು ವರ್ಷಗಳಲ್ಲಿ ಸುಮಾರು ನಮ್ಮ ಅಲೆಮಾರಿ ಸಮುದಾಯದಿಂದ ಎರಡು ನೂರು ನಾಲ್ಕೈದು ಜನ ಎಮ್ ಎಲ್ ಎಗಳಾಗ್ತಾರ, ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜೆಡ್ ಪಿ ಮೆಂಬರ್ಗಳಾಗ್ತಾರ, ತಾಲೂಕು ಮೆಂಬರ್ಗಳಾಗ್ತಾರ, ಎಲ್ಲ ರೀತಿಯ ಸೌಲಭ್ಯಗಳು ಪಡ್ತಾರ.
ಪ್ರತ್ಯೇಕವಾಗಿರುವಂತಹ ಒಂದು ಗುಂಪಿನಲ್ಲಿ ಅವರಿಗೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಕೊಡ್ರಿ ಅಂತ ಏನು ಪ್ರತಿಪಾದನೆ ಮಾಡಿತ್ತು. ದಯವಿಟ್ಟು ಆ ಪ್ರತಿಪಾದನೆಯನ್ನು ಕೇಳಿಸಿಕೊಂಡು ಮತ್ತು ಅಂಗೀಕರಿಸಿ ಅದನ್ನು ಜಾರಿಗೊಳಿಸಿ.
ಒಂದು ಪರ್ಸೆಂಟ್ ಮೀಸಲಾತಿ ಕೊಡು ಸಾಕು, ನಮ್ಗೆ ಏನು ಪ್ಯಾಕೇಜ್ ಬೇಡ.
ಇದು ನಮ್ಮ ಸರ್ಕಾರಕ್ಕೆ ಆಗ್ರಹಪೂರ್ವಕವಾಗಿ ಮಾಡುತ್ತಿರುವಂತಹ ವಿನಂತಿ.
ಒಂದು ಪರ್ಸೆಂಟ್ ಮೀಸಲಾತಿಯಲ್ಲಿ ಎಲ್ಲ ಸೌಲಭ್ಯಗಳು ಪಡ್ಕೊಂತೀವಿ. ಎಪ್ಪತ್ತೊಂಬತ್ತು ವರ್ಷಗಳಿಂದ ಏನು ನಾವೇನು ಪಡ್ಕೊಂಡಿಲ್ಲ, ಈಗ ಒಂದು ಪರ್ಸೆಂಟ್ ಮೀಸಲಾತಿಯಲ್ಲಿ ಕೇವಲ ಇಪ್ಪತ್ತು ವರ್ಷಗಳಲ್ಲಿ ಎಲ್ಲ ಅಲೆಮಾರಿ ಸಮುದಾಯಗಳು ಅಭಿವೃದ್ಧಿ ಮಟ್ಟದಲ್ಲಿ ಹೋಗ್ತದ.
ಅಲೆಮಾರಿ ಸಮುದಾಯ ಇವತ್ತು ಜಾಗೃತರಾಗ್ತಾ ಇರಬಹುದು, ಅಲೆಮಾರಿ ಸಮುದಾಯ ಇವತ್ತು ಸಂಘಟಿತರಾಗ್ತಾ ಇರಬಹುದು.
ಈ ಹೆಸರು ನಿನಗೆ ಉಳಿತದ ಶಾಶ್ವತವಾಗಿ.
ಸಂಖ್ಯೆಯಲ್ಲಿ ಅವರು ಇಡೀ ಕರ್ನಾಟಕದಲ್ಲಿ ಕಡಿಮೆ ಇರಬಹುದು, ನಾಲ್ಕೈದು ಲಕ್ಷ ಮಾತ್ರ ಇರಬಹುದು.
ನಾವು ಸಾಯುವವರೆಗೆ ಯುಗ ಯುಗ ಅಂತ ನಿನ್ನ ಹೆಸರು ಹೇಳ್ಕೊಂತ ಹೋಗ್ತೀವಿ ಸಿದ್ದರಾಮಯ್ಯನವರೇ.
ಆದ್ರೆ
ನೀವು ಅರ್ಥ ಮಾಡಿಕೊಳ್ಬೇಕು.
ಅವರ ಬೇಡಿಕೆಯೊಳಗಡೆ ನ್ಯಾಯ ಇದೆ, ಸಾಮಾಜಿಕ ನ್ಯಾಯದ ಹಕ್ಕು ಅವರಿಗೆ ಖಂಡಿತವಾಗಿ ಇದೆ.
ದಯಮಾಡಿ ನಾಳೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕು, ಒಂದು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕು. ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕು.
ಎಲ್ಲರಿಂದಲೂ ಕೂಡ ಪ್ರತಿಜ್ಞೆಯನ್ನ ವಿಪರೀತದಿಂದ ವಿಶೇಷ ಆಹ್ವಾನ ಇದೆ.
ಜೈ ಅಲೆಮಾರಿ, ಜೈ ಭೀಮ್, ಎಲ್ಲ ಅಲೆಮಾರಿಗೆ ಜಯವಾಗಲಿ.
ಎಲ್ಲ.